ನಮಸ್ಕಾರ ಗೆಳೆಯರೇ, ನೀವು ಯಾವಾಗಲಾದರೂ ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದರೆ ಯಾವ ದೇಶವು ಭಾರತದ ವಿರುದ್ಧ ಸೆಕೆಂಡ್ ಫ್ರಂಟ್ ಅನ್ನು ಓಪನ್ ಮಾಡ್ತದೆ ಅನ್ನೋದರ ಬಗ್ಗೆ ಯೋಚನೆ ಮಾಡಿದ್ದೀರಾ? ಇದಕ್ಕೆ ಉತ್ತರ ಬಾಂಗ್ಲಾದೇಶ. ಹೌದು, ಬಾಂಗ್ಲಾದೇಶದಿಂದ ಬಂದಿರುವ ಹೇಳಿಕೆಯು ಭಾರತದ ಜನರು ಮತ್ತು ಕಾರ್ಯತಂತ್ರದ ವಲಯಗಳಲ್ಲಿ ಸಂಚಲನ ಮೂಡಿಸಿದೆ. ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದರೆ ಬಾಂಗ್ಲಾದೇಶ ಭಾರತದ ಈಶಾನ್ಯದ 7 ರಾಜ್ಯಗಳನ್ನು ಆಕ್ರಮಿಸುತ್ತದೆ ಅಂತ ರಿಟೈರ್ಡ್ ಮೇಜರ್ ಜನರಲ್ ಒಬ್ಬರು ಬಹಿರಂಗವಾಗಿ ಬೆದರಿಕೆ ಹಾಕಿದ್ದಾರೆ. ಇದು ಕೇವಲ ಹೇಳಿಕೆನ ಅಥವಾ ದೊಡ್ಡ ಯೋಜನೆಯ ಆರಂಭವಾಗಿದೆನಾ? ಈ ಸಂಪೂರ್ಣ ಸುದ್ದಿಯು ಏನು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಆಕ್ಚುಲಿ ಈ ವಿವಾದಾತ್ಮಕ ಹೇಳಿಕೆಯನ್ನ retired major general ALM Fazlur Rahman ಅವರು ನೀಡಿದ್ದಾರೆ. 2001ರಲ್ಲಿ ಭಾರತ ಬಾಂಗ್ಲಾದೇಶ ಗಡಿ ಸಂಘರ್ಷದ ಸಮಯದಲ್ಲಿ ಬಾಂಗ್ಲಾದೇಶದ ರೈಫಲ್ಸ್ನ ಮುಖ್ಯಸ್ಥರಾಗಿದ್ದ ಅದೇ ಅಧಿಕಾರಿ ಇವನಾಗಿದ್ದಾನೆ. ಆ ಸಮಯದಲ್ಲಿ ಬಾಂಗ್ಲಾದೇಶವು ಭಾರತೀಯ ಪ್ರದೇಶಕ್ಕೆ ನುಸುಳಿದ್ದು ಅದರಲ್ಲಿ ನಮ್ಮ 16 ಸೈನಿಕರು ಹುತಾತ್ಮರಾಗಿದ್ದರು. ಈಗ ಅದೇ ರೆಹಮಾನ್ ಮತ್ತೆ ಮುಂದೆ ಬಂದಿದ್ದಾನೆ. ಈಗ ಇವನು ತನ್ನ ಫೇಸ್ಬುಕ್ ಪೋಸ್ಟ್ ಅಲ್ಲಿ ಬರೆದು ಏನ್ ಹೇಳಿದ್ದಾನೆ ಅಂದ್ರೆ, ಪಹಲ್ಗಾಮ್ ದಾಳಿಗೆ ಭಾರತ ಮಿಲಿಟರಿ ಕ್ರಮದೊಂದಿಗೆ ಪ್ರತಿಕ್ರಿಯಿಸಿದ್ರೆ ಬಾಂಗ್ಲಾದೇಶ ಭಾರತದ ಈಶಾನ್ಯ ರಾಜ್ಯಗಳಾದ ಅರುಣಾಚಲ, ನಾಗಾಲ್ಯಾಂಡ್, ಮಿಜೋರಾಂ, ಮೇಘಾಲಯ, ತ್ರಿಪುರ, ಮಣಿಪುರ ಮತ್ತು ಆಸಾಮನ್ನ ಆಕ್ರಮಿಸಿಕೊಳ್ಳಬೇಕು ಅಂತ. ಈ ಹೇಳಿಕೆಯನ್ನ ಬಾಂಗ್ಲಾದೇಶದ ಮತ್ತೊಬ್ಬ ತನಿಖಾ ಸಮಿತಿಯ ಸದಸ್ಯ ಶಹನ್ವಾಜ್ ಖಾನ್ ಚಂದನ್ ಕೂಡ ಬೆಂಬಲಿಸಿದ್ದಾನೆ. ಇಸ್ಲಾಮಿಕ್ ವಿದ್ಯಾರ್ಥಿ ಸಂಘಟನೆಗಳೊಂದಿಗೆ ಸಂಬಂಧ ಹೊಂದಿರುವ ಮತ್ತು ಪ್ರಧಾನಿ ಮೊಹಮ್ಮದ್ ಯೂನುಸ್ ಅವರಿಗೆ ಆಪ್ತ ಎಂದು ಪರಿಗಣಿಸಲಾದ ಅದೇ ಚಂದನ್ ಇವನಾಗಿದ್ದಾನೆ. ಹಾಗೇನೆ ಗೆಳೆಯರೇ, ನಾವು ಇದನ್ನ ರಿಟೈರ್ಡ್ ಅಧಿಕಾರಿಯ ವೈಯಕ್ತಿಕ ಅಭಿಪ್ರಾಯ ಅಂತ ತಳ್ಳಿ ಹಾಕುವುದು ಅಪಾಯಕಾರಿ. ಯಾಕಂದ್ರೆ ಮೊಹಮ್ಮದ್ ಯೂನುಸ್ ಸ್ವತಃ ಅನೇಕ ವೇದಿಕೆಗಳಲ್ಲಿ ದಕ್ಷಿಣ ಏಷ್ಯಾಕ್ಕೆ ನಿಜವಾದ ಗೇಟ್ವೇ ಭಾರತವಲ್ಲ, ನಮ್ಮ ಬಾಂಗ್ಲಾದೇಶ ಇದೆ ಅಂತ ಹೇಳಿದ್ದಾರೆ. ಭಾರತದ ಈಶಾನ್ಯ ರಾಜ್ಯಗಳು ಸಮುದ್ರದಿಂದ ಸಂಪರ್ಕ ಕಡಿತಗೊಂಡಿವೆ ಹಾಗೂ ಬಾಂಗ್ಲಾದೇಶವು ಅವರಿಗೆ ವ್ಯಾಪಾರ ಮಾಡುವುದಕ್ಕಾಗಿ ಏಕೈಕ ಮಾರ್ಗವಾಗಿದೆ ಅನ್ನೋದನ್ನ ಅವರು ಹೇಳ್ತಾರೆ. ಹಾಗೇನೆ ಬಾಂಗ್ಲಾದೇಶವು ಚೀನಾದ ಆರ್ಥಿಕತೆಯ ಭಾಗವಾಗಬಹುದು, ಇಡೀ ಜಗತ್ತಿಗಾಗಿ ತಯಾರಿಸಿ ಮಾರಾಟ ಮಾಡಿ ಮತ್ತು ಅದನ್ನು ಪೂರೈಸುತ್ತದೆ ಅನ್ನೋದನ್ನ ಈ ಯೂನುಸ್ ಖಾನ್ ಹೇಳಿಕೊಳ್ಳುತ್ತಾರೆ. ಹಾಗಾದ್ರೆ ಇದು ಚೀನಾ ಜೊತೆಗೆ ಭಾರತದ ವಿರುದ್ಧ ಒಂದು ಸಂಚು ರೂಪಿಸಲು ಬಾಂಗ್ಲಾದೇಶ ತಯಾರಿ ನಡೆಸುತ್ತಿದೆ ಅನ್ನೋದರ ಸೂಚನೆಯೇ? ಈ ಪಾಕಿಸ್ತಾನದೊಂದಿಗಿನ ಈ ನಿಕಟತೆ ಯಾಕೆ ಹೆಚ್ಚಾಗಿದೆ? ಆಕ್ಚುಲಿ ಬಾಂಗ್ಲಾದೇಶದಲ್ಲಿ ಅಧಿಕಾರ ಬದಲಾವಣೆಯ ನಂತರ ಪರಿಸ್ಥಿತಿ ಬದಲಾಗಿದ್ದು, ಶೇಖ್ ಹಸೀನಾ ಅವರ ಸರ್ಕಾರವನ್ನ ತೆಗೆದುಹಾಕಲಾಗಿದೆ ಹಾಗೂ ಅವರ ನಿರ್ಗಮನದ ನಂತರ ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಸಂಬಂಧಗಳಲ್ಲಿನ ಅಂತರವೂ ಕೂಡ ಹೆಚ್ಚಾಗಿದೆ. 15 ವರ್ಷಗಳ ನಂತರ ಇತ್ತೀಚೆಗೆ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದ ವಿದೇಶಾಂಗ ಕಾರ್ಯದರ್ಶಿಗಳು ಕೂಡ ಭೇಟಿಯಾಗಿದ್ರು. ಪಾಕಿಸ್ತಾನದ ಉಪ ಪ್ರಧಾನಿ ಇಶಾಕ್ ದಾರ್ ಅವರ ಭೇಟಿಯು ಬಾಂಗ್ಲಾದೇಶಕ್ಕೆ ನಿಗದಿಯಾಗಿತ್ತು. ಹಾಗೂ ಈ ಬಾಂಗ್ಲಾದೇಶ ಪಾಕಿಸ್ತಾನದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳನ್ನು ಖರೀದಿಸಿದ್ದು, ಪಾಕಿಸ್ತಾನದ ISI ಮುಖ್ಯಸ್ಥರು ಸಹ ಬಾಂಗ್ಲಾದೇಶಕ್ಕೆ ಭೇಟಿ ನೀಡಿದ್ದಾರೆ. ಇದರರ್ಥ ಪಿತೂರಿಯ ಬೇರುಗಳು ಆಳವಾಗ್ತಾ ಇವೆ. ಸೊ ಈಗ ಪ್ರಶ್ನೆ ಏನಂದ್ರೆ, ಭಾರತದ ವಿರುದ್ಧ ಅಸಮಾಧಾನ ಯಾಕೆ?
ಆಕ್ಚುಲಿ ಭಾರತದ ಮೇಲೆ ಬಾಂಗ್ಲಾದೇಶದ ಕೋಪವು ಕೇವಲ ರಾಜತಾಂತ್ರಿಕ ಅಷ್ಟೇ ಅಲ್ಲದೆ ಆರ್ಥಿಕವಾಗಿಯೂ ಕೂಡ ಆಗಿದೆ. ಬಾಂಗ್ಲಾದೇಶದ ಆರ್ಥಿಕತೆಯ ಬೆನ್ನೆಲುಬಾದ ಟೆಕ್ಸ್ಟೈಲ್ ಇಂಡಸ್ಟ್ರಿಯು ಈಗ ಭಾರತದ ಕಡೆಗೆ ಬದಲಾಗ್ತಾ ಇದೆ. ಭಾರತವು ಶೇಖ್ ಹಸೀನಾ ಅವರಿಗೆ ರಕ್ಷಣೆ ನೀಡಿದ್ದು, ಪ್ರಸ್ತುತ ಅವರ ಮಧ್ಯಂತರ ಸರ್ಕಾರವನ್ನು ಕೂಡ ಇದು ಕೆರಳಿಸಿದೆ. ಹಾಗೇನೇ ಈ ಪಾಕಿಸ್ತಾನವು ಬಾಂಗ್ಲಾದೇಶದಲ್ಲಿ ಭಯೋತ್ಪಾದಕರಿಗೆ ಟ್ರೈನಿಂಗ್ ಕೊಡ್ತಾ ಇದೆ ಅಂತ ಭಾರತದ ದಾಖಲೆಯಲ್ಲಿಯೂ ಕೂಡ ಬಹಿರಂಗವಾಗಿದೆ. ಸೊ ಈಗ ಇಲ್ಲಿ ಪ್ರಶ್ನೆ ಏನು ಉದ್ಭವಿಸುತ್ತಿದೆ ಅಂದ್ರೆ, ಪಹಲ್ಗಾಮ್ ದಾಳಿಯು ಭಾರತವನ್ನು Two Front War ಅಲ್ಲಿ ಎಳೆಯುವುದಕ್ಕಾಗಿ ಪ್ಲಾನಿಂಗ್ ಮಾಡ್ಲಾಗ್ತಾ ಇದೆನಾ? ಎರಡು ಫ್ರಂಟ್ ವಾರ ಸಾಧ್ಯವಾಗಲಿದೆನಾ? ಆಕ್ಚುಲಿ ಭಾರತ ಒಂದು ಪರಮಾಣು ಶಕ್ತಿ ರಾಷ್ಟ್ರವಾಗಿದೆ. ಆದ್ರೆ Two Front War ಅಂದ್ರೆ ಏಕಕಾಲದಲ್ಲಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದೊಂದಿಗಿನ ಯುದ್ಧ ಯಾವುದೇ ದೇಶ ಇರಲಿ ಅದಕ್ಕೆ ದೊಡ್ಡ ಸವಾಲಾಗಿದೆ. ಈ ಪಾಕಿಸ್ತಾನವು ಪಶ್ಚಿಮ ಗಡಿಯ ಮೇಲೆ ದಾಳಿ ಮಾಡಿದ್ರೆ ಹಾಗೂ ಈ ಬಾಂಗ್ಲಾದೇಶ ಪೂರ್ವದಿಂದ ಈಶಾನ್ಯದ ಮೇಲೆ ಒತ್ತಡ ಹೇರಿದ್ರೆ ಆಗ ಭಾರತಕ್ಕೆ ಅದು ಕಾರ್ಯತಂತ್ರದ ಅಪಾಯವಾಗಲಿದೆ. ವಿಶೇಷವಾಗಿ ಚೀನಾದಂಥ ಆಟಗಾರರು ಹಿಂದಿನಿಂದ ಸಹಾಯ ಮಾಡ್ತಾ ಇರುವಾಗ. ಇತ್ತೀಚೆಗೆ ಬಾಂಗ್ಲಾದೇಶದ ಗಡಿಯಲ್ಲಿ ಟರ್ಕಿಶ್ ಡ್ರೋನ್ಗಳು ಸಹ ಕಾಣಿಸಿಕೊಂಡಿವೆ. ಸೊ ಹಾಗಾದ್ರೆ ಇದು ಕೇವಲ ಭದ್ರತಾ ಕ್ರಮವೇ ಅಥವಾ ಯುದ್ಧಕ್ಕೆ ತಯಾರಿಯಾಗಿದೆನಾ? ಈಗ ಭಾರತಕ್ಕೆ ಈಶಾನ್ಯ ರಾಜ್ಯಗಳಲ್ಲಿ ಮಿಲಿಟರಿ ನಿಯೋಜನೆಯನ್ನು ಹೆಚ್ಚಿಸುವುದು ಅವಶ್ಯಕವಾಗಿದ್ದು, ಈ ಬಾಂಗ್ಲಾದೇಶದಲ್ಲಿ ಇಸ್ಲಾಮಿಕ್ ಮೂಲಭೂತವಾದ ಮತ್ತು ಪಾಕಿಸ್ತಾನಿ ಹಸ್ತಕ್ಷೇಪದ ವಿರುದ್ಧ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಧ್ವನಿ ಎತ್ತಬೇಕು. ಚೀನಾ ಮತ್ತು ಬಾಂಗ್ಲಾದೇಶದ ನಡುವೆ ಬೆಳೆಯುತ್ತಿರುವ ಸಂಬಂಧಗಳನ್ನು ಮೇಲ್ವಿಚಾರಣೆ ಮಾಡುವುದಕ್ಕಾಗಿ ಮತ್ತು ಪ್ರತಿಕ್ರಿಯಿಸಲು ಭಾರತವು ಏಷ್ಯಾನ ಮತ್ತು ಜಪಾನ್ನೊಂದಿಗೆ ತನ್ನ ಕಾರ್ಯತಂತ್ರದ ಪಾಲುದಾರಿಕೆಯನ್ನ ಬಲಪಡಿಸಬೇಕಾಗ್ತದೆ. ಬಾಂಗ್ಲಾದೇಶವು ಈಗ ಪಾಕಿಸ್ತಾನವನ್ನು ಬೆಂಬಲಿಸುವ ತಪ್ಪನ್ನು ಮಾಡಿದರೆ ಇತಿಹಾಸವು ಇದಕ್ಕೆ ಸಾಕ್ಷಿಯಾಗಿದೆ. ಭಾರತ 1971ರಲ್ಲಿ ಈ ಬಾಂಗ್ಲಾದೇಶಕ್ಕೆ ಜನ್ಮ ನೀಡಿತ್ತು. ಅಗತ್ಯವಿದ್ರೆ ಅದು 2025ರಲ್ಲಿ ಅದೇ ಬಾಂಗ್ಲಾದೇಶಕ್ಕೆ ಪಾಠ ಕಲಿಸಬಹುದು. ಸದ್ಯಕ್ಕೆ ಪ್ರತಿಯೊಂದು ಕಾರ್ಯತಂತ್ರದ, ಆರ್ಥಿಕ ಮತ್ತು ರಾಜತಾಂತ್ರಿಕ ರಂಗದಲ್ಲಿ ಬಾಂಗ್ಲಾದೇಶವನ್ನ ಪ್ರತ್ಯೇಕಿಸುವ ಸಾಮರ್ಥ್ಯವನ್ನು ಭಾರತ ಹೊಂದಿದೆ. ಹಾಗೂ ಒಂದು ವೇಳೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಇವೆರಡು ಭಾರತದೊಂದಿಗೆ ಗೊಂದಲ ಸೃಷ್ಟಿಸುವುದಕ್ಕೆ ನಿರ್ಧರಿಸಿದ್ರೆ ಬಹುಶಃ ಭಾರತದ ಮುಂದಿನ ಧ್ಯೇಯವು ಅಖಂಡ ಭಾರತದತ್ತ ಮೊದಲ ಹೆಜ್ಜೆಯಾಗಬಹುದು. ಸೊ ಗೆಳೆಯರೇ, ಬಾಂಗ್ಲಾದೇಶ ಕೇವಲ ಹೇಳಿಕೆಗಳನ್ನ ನೀಡ್ತಾ ಇದೆನಾ ಅಥವಾ ಪಾಕಿಸ್ತಾನದೊಂದಿಗೆ ಭಾರತದ ವಿರುದ್ಧ ನಿಜವಾಗಿಯೂ ಯುದ್ಧಕ್ಕೆ ತಯಾರಿ ನಡೆಸುತ್ತಿದೆನಾ? ಭಾರತ ಏಕಕಾಲದಲ್ಲಿ Two Front Warಗೆ ಸಿದ್ಧವಾಗಬೇಕೆ ಹಾಗೂ ಭಾರತಕ್ಕೀಗ ತನ್ನ ಶತ್ರುಗಳಿಗೆ ಸೂಕ್ತ ಉತ್ತರವನ್ನ ನೀಡುವ ಸಮಯ ಬಂದಿದೆ? ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.